Hi everyone, welcome back to my YouTube channel. So ನೀವು ಈಗಾಗಲೇ ನೋಡ್ತಾ ಇದ್ದೀರಾ, ಬಿಗ್boss ನಲ್ಲಿ ಹಲವಾರು ರೀತಿ ಒಂದು ಜಂಜಾಟ ಅಂದ್ರೆ ಗುದ್ದಾಟಗಳು ನಡೀತಾನೆ ಇವೆ. ಸೊ ಇದ್ರ ಮಧ್ಯೆ ನಿನ್ನೆ ದಿನ ಕೂಡ ಒಂದು ಟಾಸ್ಕ್ ಇತ್ತು. ಅದರಲ್ಲೂ ಶಿಶಿರ್ಗೆ ಗಾಯ ಆಗಿ ಅವರು ಕೂಡ ಆಸ್ಪತ್ರೆ ಸೇರ್ಕೊಂಡ್ರು. ಸೊ ಇನ್ನು ಅವರು ಕೂಡ ಗುಣ ಆಗಿ ಬಂದಾರೆ ಅನ್ನೋಷ್ಟರಲ್ಲಿ ಒಂದು ಕಡೆ ಜಗದೀಶ್ ಅವರು ತಮ್ಮ ಬೇಕಾ ಬಿಟ್ಟಿ ತರ ಮಾತಾಡ್ತಾರೆ, ಆ ನಂತರ ಬಂದು ಬಿಗ್bossಗೆ ಸಾರಿ ಕೇಳ್ತಾರೆ. ಸೊ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಇದು ಅವರ ಆಟದ ಕಾಂಟ್ರವರ್ಸಿ ಇರ್ಬೋದು. ಸೊ ಈಗ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ ಕಲರ್ಸ್ ಕನ್ನಡ ಬಿಗ್boss ನವರು. ಸೊ ನೋಡ್ಬೋದು ನೀವು ಇಲ್ಲಿ ಒಂದು ಯಾವ ರೀತಿ ಇದ್ರಲ್ಲೂ ಕೂಡ ಮಾತಾಡ್ತಾ ಇದ್ದಾರೆ ಅಂತ. ಸೊ ಜಗದೀಶ್ ಅವ್ರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಬಟ್ ಮಾತಾಡ್ತಾನೆ ಇದ್ದಾರೆ. ಯಾಕೆ ಈ ರೀತಿ ಮಾತಾಡ್ತಾರೆ ಗೊತ್ತಿಲ್ಲ. ಫಸ್ಟ್ ಮಾತಾಡ್ತಾರೆ, ಆ ನಂತರ ಬಂದು ಸಾರಿ ಕೇಳ್ತಾರೆ. ಸೊ ಓಕೆನಾ? ಸೊ ನೋಡೋಣ ಇವತ್ತಿನ ಪ್ರೋಮೋದಲ್ಲಿ ಏನಿತ್ತು ಅಂತ. ಅದಕ್ಕಿಂತ ಮುಂಚೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಓಕೆನಾ? ಸೊ ಇನ್ನು ಹೆಚ್ಚಿನ ಹೆಚ್ಚಿನ ಬಿಗ್boss ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಯಿತು. ಪಾಸಿಬಲಿ ಅನ್ಯಾಯನ ತಿಳಿಸೋ ನಿಟ್ಟಿನಲ್ಲಿ ಅಕಸ್ಮಾತ್ ಯಾರಿಗಾದ್ರೂ ಹರ್ಟ್ ಆಗಿದ್ರೆ, ಹರ್ಟ್ ಆಗಿರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ, ಆಗಿದೆ.
ಸೊ ನೋಡ್ತಿರ್ಬೋದು ಇಲ್ಲಿ ಪ್ರೋಮೋ ಬರ್ತಾ ಇದೆ. ಸೊ ಯಾವ ರೀತಿ ಅದರಲ್ಲಿ ಮಾತಾಡ್ತಾ ಇದ್ದಾರೆ, ಯಾವ ರೀತಿ ಅಂತ ನೀವು ನೋಡಬಹುದು.
ಆ ನಿಟ್ಟಿನಲ್ಲಿ I seek apology of the house, each and every one.
ನನಗೇನು ಕೇಳಿಸಿಲ್ಲ, ನಾನೇನು ನೋಡಿಲ್ಲ, ನನಗೇನು ಗೊತ್ತಿಲ್ಲ.
ಸೊ ನೋಡಿದ್ರಲ್ಲ ಯಾವ ರೀತಿ ಇತ್ತು ಪ್ರೋಮೋ ಏನು ಅಂತ. ಸೊ ಇದರಲ್ಲಿ ಜಗದೀಶ್ ಅವರು ತಮ್ಮ ಒಂದು ಆಟದ ಕಾಂಟ್ರವರ್ಸಿನೋ ಅಥವಾ ಇಲ್ಲಿರುವಂತ ಸ್ಪರ್ಧಿಗಳಿಗೆ ಎಲ್ರಿಗೂ ಅವರೇ ಎಲ್ಲರಿಗಿಂತ ನಾನೇ ಒಳ್ಳೆಯವನು, ನಾನೇ ಸರಿ ಇದ್ದೀನಿ ಅನ್ನೋ ತರ ಮಾತಾಡ್ತಿದ್ದಾರೋ ಗೊತ್ತಾಗ್ತಾ ಇಲ್ಲ.
ಮತ್ತೊಮ್ಮೆ ಎಲ್ಲರಿಗೂ ನಾನು ಹೇಳೋದೇನು ಅಂತಂದರೆ, ನನ್ನ ಕಡೆಯಿಂದ ಏನಾದರೂ ಹರ್ಟ್ ಆಗಿದ್ರು ಅಥವಾ ಫೀಲ್ ಆಗಿದ್ರು, I seek my apology at last.
ಬಿಗ್bossಗೆ ಬೈತಾರೆ, ನಾನಾ ತರವಾಗಿ ಬೈತಾರೆ, ಆ ನಂತರ ಬಂದು ಸಾರಿ ಕೇಳ್ತಾರೆ, ನಂದು ನಾ ಮಾಡಿದ ತಪ್ಪಾಯ್ತು ಅಂತ. ಈಗ ಇಡೀ ಮನೆಗೆ ಬಿಗ್boss ಮನೆಗೆ ಸಾರಿ ಕೇಳ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾತಾಡ್ಬೇಕು, ಆ ನಂತರ ಯಾಕೆ ಸಾರಿ ಕೇಳ್ಬೇಕಲ್ವಾ? ಆಟ ಆಡೋಕೆ ಬಂದಿದ್ದಾರೆ ಅಂದ್ಮೇಲೆ ಆಟ ಆಡ್ಬೇಕು, ಅದರಲ್ಲಿ ತೋರಿಸ್ಬೇಕು ತಮ್ಮ ವ್ಯಕ್ತಿತ್ವ ಆಗಿರ್ಬೋದು, ಅವರ ಒಂದು ಎನರ್ಜಿ ಆಗಿರ್ಬೋದು. ಅದು ಬಿಟ್ಟು ಸುಮ್ಮನೆ ಬಿಗ್boss ಮೇಲೆ ಬೈಯೋದು. ನಿನ್ನೆ ದಿನ ಒಂದು ಡ್ರಾಮಾ ಕೂಡ ಮಾಡಿದ್ರು, ನಾನು ಬಿಗ್boss ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಲಗೇಜ್ ಪ್ಯಾಕ್ ಮಾಡಿದ್ದೀನಿ, ನಂಗೆ ಡೋರ್ ಓಪನ್ ಮಾಡಿ ಅಂತ. ಸೊ ಬಿಗ್boss ಯಾವುದೇ ರೀತಿಯಾಗಿ ಅದಕ್ಕೆ ರೆಸ್ಪಾನ್ಸ್ ಕೊಡ್ಲಿಲ್ಲ, ಅಲ್ಲಿಗೆ ಅದು ಸುಮ್ಮನಾದ್ರು. ಅದಕ್ಕೂ ಬಿಡ್ಲಿಲ್ಲ, ಮತ್ತೆ ಬೈತಾ ಇದ್ದಾರೆ. ಸೊ ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೋ ಏನು, ಅವ್ರ ಕಾಂಟ್ರವರ್ಸಿನೇ ಗೊತ್ತಾಗ್ತಾ ಇಲ್ಲ, ಅವ್ರ ಆಡೋ ಶೈಲಿನೇ ಗೊತ್ತಾಗ್ತಾ ಇಲ್ಲ. ಸೊ ಈಗೂ ಕೂಡ ಎಲ್ರಿಗೂ ಬೈತಾರೆ. ಇವಾಗ ಬೈದ್ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ತಾರೆ, ಸಾರಿ ಬಿಗ್boss ಅಂತ ಹೇಳಿ ಇಡೀ ಮನೆಗೆ ಸಾರಿ ಕೇಳ್ತೀನಿ, ಅಪಾಲಜಿ ಕೇಳ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಏನ್ ಹೇಳೋದು, ನೀವೇ ನೋಡಿದ್ರಲ್ಲ. ಸೊ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ.